ನಮ್ಮ ಜೀವನದೊಳಗೆ ನಾವು ಇನ್ನೊಬ್ಬರಿಗೆ ಆದರ್ಶವಾಗಿ ಕಾಣಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿ ನಾವು ಬದುಕಬೇಕು ಅಂತಂದಾಗ ಎಲ್ಲಾದರೂ ಒಂದ್ ಕಡೆ ನಾವು ವಿಶೇಷವಾಗಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾನು ಮೊದಲಿಂದಲೂ ಮದುವೆಯ ಬಗ್ಗೆ ವಿಚಾರ ಇಲ್ಲದೇ ಇರುವಾಗಿನಿಂದನೂ ನಾನು ಆ ರೀತಿ ಯೋಚನೆ ಮಾಡಿ ಇಟ್ಕೊಂಡಿದ್ದೆ. ಎಲ್ಲರೂ ಮದುವೆಗೆ MLAಗಳನ್ನ ಕರೀತಾರೆ, MPಗಳನ್ನ ಕರೀತಾರೆ ತಮ್ಮ ವರ್ಚಸ್ಸನ್ನು ತೋರಿಸ್ಕೊಳ್ಳೋಕೆ. ನಾನು ಮದುವೆ ಪತ್ರದೊಳಗೆ ಹಾಕ್ಸಿದ್ದೆ, ಯಾವುದೇ ರಾಜಕಾರಣಿಗಳು ನನ್ನ ಮದುವೆಗೆ ಬರಕ್ಕೆ ಹೋಗ್ತಾರೆ. ಅದಾದಮೇಲೆ ನನ್ನ ಜೀವನದ ಮುಖ್ಯ ಗುರಿ ಏನಾಗಿತ್ತು ಅಂತಂದ್ರೆ, ಇವತ್ತು ನಾವು ನಮ್ಮ ಸಮಾಜದ ಒಳಗೆ ಯಾವ ರೀತಿ ಕಟ್ಟಳೆಗಳದಾವ ಅಂತಂದ್ರೆ, ವಿಧವೆಯರನ್ನ ಯಾವುದೇ ಒಳ್ಳೆಯ ಕಾರ್ಯಕ್ರಮಗಳಿಗೆ ನಾವು ಕರೆಯೋದಿಲ್ಲ, ಅವ್ರ ಕೈಯಲ್ಲಿ ಆರತಿಯನ್ನು ಹಿಡ್ಸಂಗಿಲ್ಲ. ಈ ಪದ್ಧತಿಗಳು ಇನ್ನೂ ಕೂಡ ಅದಾವ, ಆದರೆ ಇದು ತಪ್ಪು. ಈ ವಿಷಯವನ್ನ ತಪ್ಪು ಅಂತೇಳಿ ನಾನು ಅದನ್ನ ಸಾಬೀತುಪಡಿಸ್ಬೇಕಾದ್ರೆ ನನಗೆ ಯಾರು ಬೇಕು ಫಸ್ಟ್ ಅಂತಂದಾಗ, ಯಾರೆಲ್ಲ ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪತಿಯನ್ನ, ತಮ್ಮ ಅರ್ಧ ಜೀವನವನ್ನೇ ಯಾರು ಬಲಿಯನ್ನಾಗಿ ಕೊಟ್ಟರ ಪತ್ನಿಯರು, ಅಂತಹ ವಿಧವೆಯರನ್ನ, ಅವರಿಗೆ ವಿಧವೆಯರು ಅನ್ನೋಂಗಿಲ್ಲ, ಆಕ್ಚುಲಿ ವೀರ ನಾರಿಯರು ಅಂತ ಹೇಳಿ ಕರೀತಾರೆ. ಅಂತ ವೀರ ನಾರಿಯರನ್ನ ನನ್ನ ಮದುವೆಗೆ ಕರೆಸಿ ಅವರಿಗೆ ಸನ್ಮಾನ ಮಾಡೋದರ ಮೂಲಕ ಅವರ ಕೈಯಾರೆ ಆಶೀರ್ವದಿಸಿದಂತಹ ಮಂಗಲ ಸೂತ್ರವನ್ನು ನನ್ನ ಹೆಂಡತಿಗೆ ಅವರಿಂದ ಆಶೀರ್ವದಿಸಿಕೊಂಡಂತಹ ಮಂಗಲಸೂತ್ರವನ್ನು ನನ್ನ ಹೆಂಡತಿಗೆ ಕಟ್ಟಬೇಕು ಅನ್ನುವಂಥ ಒಂದು ವಿಚಾರವನ್ನ ನನ್ನ ತಾಯಿ ಮುಂದೆ ನಾನು ಫಸ್ಟ್ ಹೇಳ್ಕೊಂಡಾಗ ಒಂದು ಮಾತು ಕೂಡ ಅವರು ಬೇಡ, ಇದು ನಮ್ಮ ಸಮಾಜದ ವಿರುದ್ಧ ಅನ್ನುವಂಥ ಮಾತುಗಳು ಯಾವತ್ತೂ ಬರಲಿಲ್ಲ ಅವ್ರ ಕಡೆ. ನೀನ್ ಏನ್ ಮಾಡ್ತೀಯ ಅದು ಸರಿಯಾಗೇ ಇರುತ್ತೆ, ಮಾಡು ಅಂತ ಹೇಳಿ ನಾನು ತಟ್ಟಿದ್ರು. ಅದಾದ ಕಾರಣ ನಾನು ನಮ್ಮ ಬಾಗಲಕೋಟೆ ರಂಗಪ್ಪ ಆಲೂರ್ ಸರ್ನ, ಕ್ಯಾಪ್ಟನ್ ನವೀನ್ ನಾಗಪ್ಪ ಸರ್ನ, ನಮ್ಮ ಸರ್, ನಮ್ಮ ಜಯರಾಮ್ ಸರ್ನ, ಪ್ರತಿಯೊಬ್ಬರಿಗೂ ನಾನು ಯಲಹಂಕದ ಏನಿದೆ ನನ್ನ ಕುಟುಂಬ ಇಲ್ಲ ಹೇಳಿದ್ರೆ ನಮ್ಮ ಮನೆಯ ಮಗ ಅಂತೇಳಿ ನಮ್ಮ ಮನೆಯವರೆಲ್ಲ ನನ್ನ ಮದುವೆಗೆ ಕರೆಸಬೇಕು ಅಂತಂದಾಗ ನಮ್ಮ ಬೀಳಗಿ ಹಾಗೂ ಕಾರ್ಗಿಲ್ನ ವೀರನಾರಿಯರು ಒಟ್ಟಾರೆ ಸೇರಿ ಒಂದು 10-15 ಜನ ನಾನು ಸೈನಿಕರನ್ನ ಕರೆಸಿ ಮದುವೆಯನ್ನ ಮಾಡಿಸಿದಾಗ ಅದು ಇದುವರೆಗೂ ಆಗಿರದೇ ಇರುವಂತ ಕೆಲಸವನ್ನ ಈ ಹುಡುಗ ಮಾಡಿದ ಅಂತೇಳಿ ನಮ್ಮ ಬೀಳಗಿ ಎಲ್ಲ ಗುರು ಹಿರಿಯರು ಕೂಡ ನನ್ನ ಕೈ ಹಿಡಿದ್ರು. ಅವರು ಕೂಡ ಇವ ನಮ್ಮ ಮಗ ಅಂತೇಳಿ ಈ ನನ್ನ ರಿಲೇಟಿವ್ಸ್ ಯಾರು ಮುಂದೆ ಬಂದು ನಿಲ್ಲದೆ ಇರುವಂತ ಟೈಮ್ ಒಳಗ ನಮ್ಮ ಊರಿನ ಎಲ್ಲಾ ಹಿರಿಯರು ಬಂದು ನಿಂತು ನನ್ನ ಮದುವೆನ ಮಾಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.